Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಮಗುವಿನ ಮನಸ್ಸು ಎಂಥ ಸೊಗಸು ಅನ್ನೋ ಶೀರ್ಷಿಕೆ ಅಡಿಯಲ್ಲಿ ಹಿಂದಿನ ಸಂಚಿಕೆ ಅಂದರೆ ಮೊದಲ ಸಂಚಿಕೆಯನ್ನು ನಾನು ಮಾಡಿದೆ. ಮಗುವಿನ ಮನಸ್ಸು ಎಂಥ ಸೊಗಸು. ಒಂದು ಯಾವುದೇ ಒಂದು ಪುಟ್ಟ ಮಗು, ಅದು ನಮ್ಮ ಭಾರತ ರಾಷ್ಟ್ರದಲ್ಲಿರಲಿ ಅಥವಾ ಪ್ರಪಂಚದ ಯಾವುದೇ ಮೂಲೆಯಲ್ಲಿರಲಿ, ಪುಟ್ಟ ಮಗುವಿಂದ ಬೆಳೀತಾ ಇರಬೇಕಾದ್ರೆ ಅದಕ್ಕೆ ಸಿಕ್ಕಾಪಟ್ಟೆ ಒಂದು ಮುಗ್ಧತೆ ಇರುತ್ತೆ. ಆ ಮುಗ್ಧತೆಯನ್ನು ಪೋಷಕರು ಹಾಳು ಮಾಡ್ತಾ ಇದ್ದಾರೆ ಅಂತ ನಾನು ಹಿಂದಿನ ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ. ಅಂತಂದರೆ ಒಂದು ಮಗುವಿನ ಬೆಳವಣಿಗೆ ಅದರ ಪೋಷಕರೇ ಜವಾಬ್ದಾರರು. ಅಂತಂದರೆ ಪೋಷಕರಾದ ನಾವು ಮಗುವನ್ನು ಎಂಥ ಒಂದು ವಿಕೋಪಕ್ಕೆ ತಳ್ಳುತ್ತಾ ಇದ್ದೇವೆ ಅಂತಂದರೆ, ಪುಟ್ಟ ಮಗುವಿಂದ ಹಿಡಿದ ಆ ಮಗುವಿಗೆ ಮೇಲು ಕೀಳು, ಇವ ಬಡವ, ಇವ ಶ್ರೀಮಂತ, ಇವ ಮೇಲ್ಜಾತಿಯವ, ಇವ ಕೆಳಜಾತಿವ ಅಂತ ಹೇಳಿ ಭೇದ ಭಾವ ಮಾಡಿ ಸಾಕಷ್ಟು ಆ ಮಗುವನ್ನ ಕುರೂಪ ಮಾಡಿ ಈ ಒಂದು ಸಮಾಜಕ್ಕೆ ಕಳಿಸ್ತಾ ಇದ್ದೇವೆ. ಈ ಒಂದು ಸಮಾಜ ಅನ್ನೋ ಒಂದು ಅದ್ಭುತ ತೋಟದಲ್ಲಿ ಮಗು ಗುಲಾಬಿ ಹೂ ರೀತಿ ಅರಳಬೇಕು. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅಂತ ನಮ್ಮ ಹಿರೀಕರು ಹೇಗೆ ಹೇಳಿದ್ದಾರೋ ಅದನ್ನ ಒಂದು ರೀತಿ ಸಾಕಾರಗೊಳಿಸ್ಬೇಕು ಅಂತಂದ್ರೆ ಅದಕ್ಕೆ ವಿಕೃತಿಯನ್ನ ಎರಚ್ತಾ ಇರುವಂತ ಪೋಷಕರು ಮುಖ್ಯವಾಗಿ ಜವಾಬ್ದಾರಿ ಆಗ್ತಾರೆ. ಅಂತಂದ್ರೆ ಪುಟ್ಟ ಮಗುವಿಂದನೇ ಅಹಂ ಅನ್ನೋದನ್ನ ಬೆಳೆಸಿ, ಆ ಅಹಂ ಅನ್ನೋದು ದೊಡ್ಡ ಹೆಮ್ಮರವಾಗಿ ಇಡೀ ಒಂದು ಸಮಾಜಕ್ಕೆ ಅದು ಮಾರಕವಾಗಿ, ಕಡೆಗೆ ಅದು ದೇಶದ ಅಭಿವೃದ್ಧಿಗೆ ಕುಂಟಕ ಆಗುತ್ತೆ, ಒಂದು ಕಂಟಕ ಆಗುವಂತಕ್ಕಂಥ ಅದು ಭಾಸವಾಗೋದನ್ನ ನಾವು ಈ ಒಂದು ಸಮಾಜದಲ್ಲಿ ನಾವು ಪ್ರತಿನಿತ್ಯ ನೋಡ್ತಾನೆ ಇರ್ತೀವಿ. ಹೌದು, ಈ ಅಹಂ ಅನ್ನೋದು ಏಕಾಏಕಿ ಒಂದು ದಿನಗಳಿಗೆಯಲ್ಲಿ ಏಕಾಏಕಿ ದಿಢೀರ್ ಅಂತ ಬೆಳೆದು ಬಿಡುವಂಥದ್ದಲ್ಲ. ಈ ಒಂದು ಅಹಂ ಅನ್ನೋದು ಒಂದು ಬೀಜ ಹೆಮ್ಮರವಾಗಿ ಬೆಳಿಬೇಕಾದ್ರೆ ಅದು ಹೇಗೆ ವರ್ಷಾನುಗಟ್ಟಲೆ ಅದಕ್ಕೆ ಪ್ರಕೃತಿಯಲ್ಲಿ ವರ್ಷಾನುಗಟ್ಟಲೆ ಕಾಲ ಬೇಕಾಗುತ್ತೋ ಹಾಗೆ ಒಂದು ಪುಟ್ಟ ಮಗುವಿಂದ ಆ ಅಹಂ ಅನ್ನೋದು ಬೆಳವಣಿಗೆಗೆ ತನಗೆ ತಾನೇ ಪೋಷಕರು ತುಂಬಿ ಬೆಳೆಸುವುದು ಒಂದು ಇವತ್ತಿನ ಒಂದು ನಾಗರಿಕ ಸಮಾಜದಲ್ಲಿ ನಾವು ಎಲ್ಲರಲ್ಲೂ ಕಾಣ್ತೇವೆ. ಈ ಅಹಂ ಅನ್ನೋದು ಏಕಾಏಕಿ ಬೆಳೆಯುವಂಥದ್ದಲ್ಲ. ಒಂದು ಹಾಗೆ ದಿಢೀರ್ ಅಂತ ಆ ದಿಢೀರ್ ಅಂತ ಈ ಒಂದು ಸಮಾಜಕ್ಕೆ ಒಂದು ಮಗು ತನ್ನ ತಾಯಿಯ ಗರ್ಭದಿಂದ ಮುಂಚಿತವಾಗ್ಲಿ ಅಥವಾ ತಡವಾಗ್ಲಿ ಕಣ್ ತೆರೀತು ಅಂತ ಅಂದ್ರೆ ಅಪಾಯ ತಾಯಿಗೂ ಮತ್ತು ಮಗುವಿಗೂ ಕಟ್ಟಿಟ್ಟ ಬುತ್ತಿ ಅಂತಾನೆ ಹೇಳ್ಬೋದು. ಅಂದ್ರೆ ಪ್ರಕೃತಿಯ ನಿಯಮ ಹೇಗಿದೆ ಅಂತಂದ್ರೆ, ಕಾಲದ ಜೊತೆಯಲ್ಲೇ ಬೆಳವಣಿಗೆ ಅನ್ನೋದು ಒಂದು ಪ್ರಕೃತಿಯ ನಿಯಮ. ಇದು ಪ್ರಾಣಿಗಳಲ್ಲೂ ಅಷ್ಟೇ, ಪಕ್ಷಿಗಳಲ್ಲೂ ಅಷ್ಟೇ, ಮನುಷ್ಯರಲ್ಲೂ ಅಷ್ಟೇ, ಸಕಲ ಜೀವರಾಶಿಗಳಲ್ಲೂ ಅಷ್ಟೇ. ಹಂತ ಹಂತ ಹಂತವಾಗಿ ಬೆಳವಣಿಗೆ ಅನ್ನೋ ಕ್ರಮ ಬರುತ್ತೆ. ಅಂತಂದ್ರೆ ನಾವು ಇವತ್ತಿನ ನಾಗರಿಕ ಸಮಾಜ ಒಂದು ಪುಟ್ಟ ಮಗುವಿನಲ್ಲಿ ಆ ಒಂದು ಮುಗ್ಧತೆ, ಆ ಒಂದು ನಗು, ಆ ಒಂದು ನೋಟವನ್ನ ಕಸಿದುಕೊಂಡಂಥದ್ದು ಇವತ್ತು ನಾವು ಕಾಣ್ತೇವೆ. ನಾವು ಆ ಬೆಳವಣಿಗೆಯಲ್ಲಿ ನಮ್ಮದೇ ಆದಂಥ ಒಂದು ಚೌಕಟ್ಟನ್ನು ಹಾಕೊಂಡ್ಬಿಡ್ತೇವೆ. ನಮ್ಮದೇ ಆದಂಥ ಒಂದು ನಿರ್ದಿಷ್ಟವಾದಂಥ ಒಂದು ಪುಟ್ಟದಾದಂಥ ಒಂದು ಗೂಡನ್ನ ಕಟ್ಟಿಕೊಂಡು ಬಿಡ್ತೇವೆ. ಆ ಗೂಡನ್ನ ಕಟ್ಟಿಕೊಂತು ಅಂತಂದ್ರೆ ಅಹಂ ಅನ್ನೋದು ತನಗೆ ತಾನೇ ಅಲ್ಲಿ ಉದ್ಭವ ಆಗ್ತಾ ಹೋಗುತ್ತೆ. ನನ್ನ ಪ್ರಪಂಚ ಇಷ್ಟೇ, ನನ್ನ ಸ್ನೇಹಿತರು ಇಷ್ಟೇ ಅನ್ನೋದು ಒಂದು ತನಗೆ ತಾನೇ ಬಂದು ಬಿಡುತ್ತೆ. ಹಾ ನೋಡ್ದ ಮಚ್ಚ, ನಾನು ಹೇಗೆ ನಾನು ಹೇಗೆ, ಹಾ ನೋಡ್ದ್ಯಾ, ಹಾ ಹೀಗೆ ಅಂತಂದ್ರೆ ಒಬ್ಬ ವ್ಯಕ್ತಿ ಆ ಆ ಅಹಂ ಇರೋಂಥ ವ್ಯಕ್ತಿ ಹತ್ರ ನಾವು ಸ್ನೇಹ ಮಾಡಬೇಕು ಅಂತಂದ್ರೆ ಆತನೇ ಅಷ್ಟು ನೀನು ಬೆಳೆದಿಲ್ಲ, ನೀನು ಹೇಗೆ ನನ್ನ ಸ್ನೇಹಿತನಾಗ್ತೀಯ ಅನ್ನೋದು ತಿರಸ್ಕಾರ ಅಲ್ಲಿ ನಾವು ಕಾಣ್ತೇವೆ. ಇಷ್ಟೆಲ್ಲ ಅಹಂ ಅನ್ನೋದು ಇಷ್ಟೆಲ್ಲ ಒಂದು ರೀತಿಯ ನಮಗ್ ನಾವೇ ತಂದುಕೊಂಡ್ವಾ? ಹೌದು, ನಮಗ್ ನಾವೇ ಬಲೆಯನ್ನ ಹೆಣದ್ವಿ. ಆ ಬಲೆಯನ್ನ ಭದ್ರಪಡಿಸಿದವರು ನಮ್ಮ ಸುತ್ತಮುತ್ತಲಿನ ಸ್ನೇಹಿತರು, ತಂದೆ ತಾಯಿಯಿಂದನೂ ಕೂಡ ಹೇಳ್ಬೋದು. ಈ ಅಹಂ ಅನ್ನೋದನ್ನ ನಾವು ಇತ್ತೀಚೆಗೆ ಒಂದು ಸಮಾಜದಲ್ಲಿ ಒಂದು ದೊಡ್ಡ ಉದಾಹರಣೆಯನ್ನು ಕೊಟ್ಟು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ಬೇಕು ಅಂತಂದ್ರೆ, ಒಬ್ಬ ಗಂಡು ಹುಡುಗ ತನ್ನ ಬಾಲ್ಯಾವಸ್ಥೆಯನ್ನು ಮುಗಿಸ್ತಾನೆ, ವಿದ್ಯಾಭ್ಯಾಸ ಎಲ್ಲ ಆಗುತ್ತೆ, ಒಳ್ಳೆ ನೌಕರಿ ಕೂಡ ಸಿಕ್ಕಿರುತ್ತೆ. ನೌಕರಿ ಸಿಕ್ತು, ಇಪ್ಪತ್ತೈದು ಇಪ್ಪತ್ತೆಂಟನೇ ವಯಸ್ಸಿಗೆ ಬಂದ ಆ ಹುಡುಗ ತನ್ನ ತಂದೆ ತಾಯಿ ಆ ಹುಡುಗನಿಗೆ ನಮ್ಮ ಹುಡುಗನ ತಕ್ಕಂತ ಹೆಣ್ಣು ನೋಡ್ಬೇಕು ಅಂತ ಹೇಳಿ ಹೆಣ್ಣು ನೋಡುವಂತ ಪ್ರಕ್ರಿಯೆಯಲ್ಲಿ ತೊಡಕೋತಾರೆ. ಆತನು ಅಷ್ಟೇ ಸಾಮಾಜಿಕ ಜಾಲತಾಣದಲ್ಲಾಗಿರ್ಬೋದು ಅಥವಾ ಯಾವುದೇ ಒಂದು ತೊಡಗಿದಾಗ ಆ ಹೆಣ್ಣಿನ ಮ ಹೆಣ್ಣೆತ್ತ ತಂದೆ ತಾಯಿ ಎಷ್ಟು ಅಂಗಿಸ್ತಾರೆ, ಎಷ್ಟು ಹೀಯಾಳಿಸ್ತಾರೆ ಅಂತಂದ್ರೆ, ಮೊದಲನೇ ಕೇಳೋ ಪ್ರಶ್ನೆ ನಿಮಗೆ ಸ್ವಂತ ಮನೆ ಇದೆಯಾ ಅಂತ. ಅಲ್ಲ ರೀ, ಒಬ್ಬ ವಿದ್ಯಾಭ್ಯಾಸ ಮುಗಿಸಿ ಒಂದು ಇಪ್ಪತ್ತನೇ ವಯಸ್ಸಲ್ಲೋ ಇಪ್ಪತ್ತ್ ಮೂರನೇ ವಯಸ್ಸಲ್ಲೋ ಒಬ್ಬ ನೌಕರಿಗೆ ಸೇರ್ಕೊಂಡ ಒಬ್ಬ ಹುಡುಗ ಅಂತಂದ್ರೆ, ಇವತ್ತಿನ ಪ್ರಪಂಚದಲ್ಲಿ ಅಂದ್ರೆ ಇವತ್ತಿನ ಒಂದು ಕಾಲಘಟ್ಟದಲ್ಲಿ ಒಂದು ತರ್ಟಿ ಫಾರ್ಟಿ ಸೈಟ್ ಮಾಡಿ ಅದನ್ನು ಮನೆ ಕಟ್ಟುವಷ್ಟು ಹಣ ಆತನಿಗೆ ಹೇಗೆ ಸಿಗುತ್ತೆ ಅಲ್ವಾ? ಯೋಚನೆ ಮಾಡ್ಬೇಕಲ್ವಾ? ಮೊದಲನೇ ಹೆಣ್ಣೆತ್ತರು ಇಲ್ಲೇ ಅಹಂಕಾರ ಅನ್ನೋದು, ಅವ್ರಿಗೆ ಎಷ್ಟು ದಿಮಾಕಿದೆ, ಎಷ್ಟು ಒಂದು ತುಚ್ಛತೆ ಇದೆ. ನಮ್ಮ ಹುಡುಗಿಯನ್ನ ನಿಮ್ಮ ಮಗ ಸಂಭಾಳಿಸ್ತಾನ, ನಿಮ್ಮ ಸಂಸಾರದ ಅನ್ಯೋನ್ಯವಾಗಿ ಇರ್ತಾರ ಅನ್ನೋದನ್ನ ಇವತ್ತು ನ ಒಂದು ಅಹಂಕಾರ ಅನ್ನೋದು ಯೋಚನೆ ಮಾಡ್ತಾ ಇಲ್ಲ. ಹುಡುಗಿಯ ತ ಎತ್ತಂತಹ ಒಂದು ಹೆಣ್ಣು ಎತ್ತಂತಹ ತಂದೆ ತಾಯಿ ಏನ್ ಯೋಚನೆ ಮಾಡ್ತಾರೆ, ಅವ್ನಿಗೆ ಎಷ್ಟು ಶ್ರೀಮಂತಿಕೆ ಇದೆ, ಅವ್ನಿಗೆಷ್ಟು ಒಂದು ಸಮಾಜದಲ್ಲಿ ಅವನಿಗೆ ಎಷ್ಟೋ ಅನುಕೂಲತೆಗಳಿದೆ ಅಂತ ನೋಡ್ತಾರೆ. ಈ ಅನುಕೂಲತೆಗಳನ್ನೆಲ್ಲ ಕಷ್ಟಪಟ್ಟು ಗಳಿಸ್ಬೇಕು ಅನ್ನೋದನ್ನ ಅವರು ಒಂದು ರೀತಿ ಇದಕ್ಕೆಲ್ಲ ನಾ ಹೇಳ್ದಂಗೆ ಅಹಂ ಅನ್ನೋದನ್ನ ಸಾಕಷ್ಟು ಇದರಲ್ಲಿ ವಿಚಾರವಾಗಿ ನೋಡ್ಬೋದು. ಇದನ್ನ ಇಟ್ಕೊಂಡು ಒಂದು ದೊಡ್ಡ ಸಂಚಿಕೆಯನ್ನು ಮಾಡ್ಬೋದು. ಇರಲಿ, ಅದನ್ನ ಮುಂದಿನ ಸಂಚಿಕೆಯಲ್ಲಿ ಮಾಡೋಣ. ಈ ಅಹಂ ಅನ್ನೋದನ್ನ ನಾವು ಆ ಮುಕ್ತಿ ಇಲ್ವಾ, ಅಹಮಾನದಿಂದ ಬಿಡುಗಡೆ ಇಲ್ವಾ, ಈ ಇದನ್ನ ಈ ನಿಟ್ಟಿನಲ್ಲಿ ನಾವೊಂದು ಚಿ ಯೋಚನೆ ಮಾಡ್ತಾ ಹೋದ್ರೆ ಖಂಡಿತ ಇದೆ. ಯಾಕೆಂದ್ರೆ ನಾವೇ ಎಣೆದಂಥ ಈ ಅಹಮ್ಮಿಂದ ನಾವೇ ಹೊರಗೆ ಬರ್ಬೋದು. ಆ ಹೊರಗೆ ಬರುವಂಥ ವಿಚಾರ ಹೇಗೆ, ಹೊರಗೆ ಬರುವಂಥದ್ದು ಸುಲಭನಾ ಕಷ್ಟನಾ, ಹೊರಗೆ ಬರುವಂಥದ್ದು ಪ್ರಕ್ರಿಯೆ ಏನು, ಅದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.